ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ಪರಶುರಾಮ ಜಯಂತಿಯ ಬಗ್ಗೆ ತಿಳಿಯೋಣ. Parashurama Jayanthi ಯು ವೈಶಾಖ ಮಾಸದ ತೃತೀಯ ಶುಕ್ಲ ಪಕ್ಷವನ್ನು ಆಚರಿಸಿದ ಭಗವಾನ್ ವಿಷ್ಣುವಿನ ಆರನೆಯ ಅವತಾರದ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಪ್ರದೋಷ ಕಾಲ ಮುಗಿಯುವ ಸಮಯದಲ್ಲಿ ಪರಶುರಾಮನು ಜನಿಸಿದನು ಎಂಬ ಸಂಪ್ರದಾಯ ಹಳೆಯದು. ಈ ಅವಧಿಯೊಂದಿಗೆ ತೃತೀಯ ಬಂದಾಗ ಜಯಂತಿಯನ್ನು ಆಚರಿಸಲಾಗುತ್ತದೆ. ಪರಶುರಾಮನ ಅವತಾರ ಉದ್ದೇಶವು ಭ್ರಷ್ಟ ಮತ್ತು ನಿರ್ಲಕ್ಷ್ಯದ ಆಡಳಿತಗಾರರನ್ನು ತೊಡೆದುಹಾಕುವ ಮೂಲಕ ಭೂಮಿಯ ಭಾರವನ್ನು ಕಡಿಮೆ ಮಾಡುವುದು. ವಿಷ್ಣುವಿನ ಇತರ ಅವತಾರಗಳಿಗಿಂತ ಭಿನ್ನವಾಗಿ ಪರಶುರಾಮ ಇನ್ನೂ ಭೂಮಿಯ ಮೇಲೆ ವಾಸಿಸುತ್ತಾನೆ ಮತ್ತು ರಾಮ ಅಥವಾ ಕೃಷ್ಣರಂತೆ ಪೂಜಿಸಲ್ಪಡುವುದಿಲ್ಲ ಎಂದು ನಂಬಲಾಗಿದೆ. ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಉಡುಪಿ ಬಳಿ ಪಜಕದಲ್ಲಿ ಗಮನಾರ್ಹವಾದ ದೇವಾಲಯವು ಅವರನ್ನು ಸ್ಮರಿಸುತ್ತದೆ. ಭಾರತದ ಪಶ್ಚಿಮ ಕರಾವಳಿಯಲ್ಲಿರುವ ಹಲವಾರು ದೇವಾಲಯಗಳು ಪರಶುರಾಮನಿಗೆ ಸಮರ್ಪಿತವಾಗಿದೆ. ಕಲ್ಕಿ ಪುರಾಣದ ಪ್ರಕಾರ ಪರಶುರಾಮರು ಶ್ರೀ ಕಲ್ಕಿಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾರೆ. ಆರನೇ ಮತ್ತು 10ನೆಯ ಅವತಾರಗಳ ನಡುವಿನ ಈ ಸಭೆಯು ಅಭೂತಪೂರ್ವವಲ್ಲ. ರಾಮಾಯಣದ ಪ್ರಕಾರ ಪರಶುರಾಮನು ಸೀತಾ ಮತ್ತು ಶ್ರೀರಾಮರ ನಿಶ್ಚಿತಾರ್ಥದ ಸಮಾರಂಭದಲ್ಲಿ ವಿಷ್ಣುವಿನ ಏಳನೆಯ ಅವತಾರವನ್ನು ಎದುರಿಸಿದರು. ನಿಮಗೆ ಈ ಚಾನಲ್ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.